ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ರವರ ಮನೆಯ ಮೇಲೆ ಇಡಿ ದಾಳಿ ಅಭಿಮಾನಿಗಳ ಠಿಕಾಣೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸರವರ ಸ್ವಗ್ರಾಮ ನರಸಿಂಹಗಿರಿಯಲ್ಲಿನ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ದಾಳಿಯನ್ನು ನಡೆಸಿದ್ದಾರೆ ದಾಳಿಯ ಸಂದರ್ಭದಲ್ಲಿ ಶಾಸಕರ ತಾಯಿಯವರು ಇದ್ರು ಇನ್ನು ಅವರು ಅಧಿಕಾರಿಗಳಿಗೆ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ನೀಡಿದ್ದಾರೆ ಕೆಲ ಹೊತ್ತಲೆ ಗಾ ದಾಳಿ ಸುದ್ದಿಯು ಗಾಳಿಗುಂಟು ಗ್ರಾಮದಲ್ಲೆಲ್ಲ ನೆರೆಹೊರೆ ಗ್ರಾಮಗಳಿಂದ ನೂರಾರು ಜನ ಶಾಸಕರ ಅಭಿಮಾನಿಗಳು ಹಿತೈಷಿಗಳು ಶಾಸಕರ ನಿವಾಸದತ್ತ ಆಗಮಿಸಿದ್ದಾರೆ ಇಡೀ ದಾಳಿಗೆ ಅವರು ತೀವ್ರ ಬೇಸರ ಹಾಗೂ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ ಮುಂಜಾನೆಯಿಂದ ಶಾಸಕರ ನಿವಾಸದತ್ತ ನೂರಾರು ಅವರ ಅಭಿಮಾನಿಗಳ ದಂಡು ನಿರಂತರವಾಗಿ ಬಂದು ಕೆಲ ತಾಸುಗಳು ಕಾಲ ತಂಗಿ ಖೇದವನ್ನು ವ್ಯಕ್ತಪಡಿಸಿದ್ದಾರೆ ಅನಿವಾರ್ಯ ಕಾರಣಗಳಿಂದಾಗಿ ಅದರಲ್ಲಿ ಕೆಲವರು ಮರಳಿ ತಮ್ಮೂರಿಗೆ ತೆರಳಿದರೆ ಬಹುತೇಕ ಶಾಸಕರ ಹಿತೈಷಿಗಳು ಶಾಸಕರ ಮನೆಯ ಅಂಗಳದಲ್ಲಿ ಮೌನವಾಗಿದ್ದು ತಮ್ಮ ಪ್ರತಿಭಟನೆ ಇದ್ದಾರೆ ಅವರಲ್ಲಿ ಬಹುತೇಕರು ವಯೋಸಹಜ ಕಣ್ಣಿನ ಪೊರೆಯಿಂದ ಬಳಲಿ ಶಾಸಕರಿಂದ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ ಔಷಧ ನೆರವನ್ನು ಪಡೆದು ವಯೋರುದ್ದರೇ ಹೆಚ್ಚಾಗಿದ್ದಾರೆ ನೂರಾರು ಶಾಸಕರ ಅಭಿಮಾನಿಗಳು ಕೂಳು ನೀರು ಬಿಟ್ಟು ಶಾಸಕರ ಮನೆಯಂಗಳದಲ್ಲಿ ಮುಂಜಾನೆಯಿಂದ ಅನಿರ್ದಿಷ್ಟಾವಧಿ ದರಣಿ ನಿರಂತರತೆ ಮೌನವಾಗಿ ಕೂತಿದ್ದಾರೆ ಹಲವು ಮಹಿಳಾರುದ್ದರು ತಮ್ಮ ಗ್ರಾಮೀಣ ಭಾಷೆಯಲ್ಲಿ ಶಾಸಕರ ಜನಪರ ಹಾಡಿ ಹೋಗುತ್ತಾ ಇದ್ದು ಶಾಸಕ ಡಾಕ್ಟರ್ ಎನ್ ಟಿ ರವರ ಜನಪರ ಕಾಳಜಿ ಸೇವಾ ಮನೋಭಾವವನ್ನ ನೆನೆದು ಹಾಡಿ ಹೊಗಳಲಿದ್ದಾರೆ ಮತ್ತು ನಸು ಮುಂಜಾನೆಯೇ ಶಾಸಕರ ಮನೆಯನ್ನ ಪ್ರವೇಶಿಸಿದ ಇಡಿ ಅಧಿಕಾರಿಗಳು ಮನೆಯ ಬಾಗಿಲುಗಳನ್ನ ಭದ್ರವಾಗಿ ಬಂದ್ ಮಾಡಿದ್ದು ಸತತವಾಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಶಾಸಕರ ಬೆಂಬಲಿಗರು ಹಿತೈಷಿಗಳು ನೆಂಟರು ಬಂಧು ಬಳಗದವರು ಸ್ನೇಹಿತರು ಆತ್ಮೀಯರು ಹಾಗೂ ನೂರಾರು ಅಭಿಮಾನಿಗಳ ಶಾಸಕರ ಮನೆಯಂಗಳದಲ್ಲಿ ಮೌನವ್ರತ ಆಚರಿಸುವಂತೆ ಕೂತಿದ್ದಾರೆ ಎಡಿ ಅಧಿಕಾರಿಗಳೊಂದಿಗೆ ಆಗಮಿಸಿರುವ ಅರೆ ಸೇನಾಪಡೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಕರ್ತವ್ಯದಲ್ಲಿ ನಿರಂತರಾಗಿದ್ದಾರೆ બટ આઈ નોટ બરતાઈ રાવ સર 30000 રૂપિયા છે તો આ ગાઈ વર્ક તો સાહેબ કુ कैंसिल हो गया मूल ना करने के लिए आपने से नहीं सर जिला के बाहर ही रहते कौन कोई हल्ला अर्जेंट ये ले ले बंद कर आसमान तक

ಎಲ್ಲರೂ ಯಾಕೆ ಮಾತಾಡ್ತೀರಿ ನೋಡಿ ಎಲ್ಲರಿಗೂ ಎಲ್ಲ ನಮಸ್ಕಾರ ಕಾನೂನಿಗೆ ಗೌರವ ಸೇವ ಅರ್ಥ ಆಯ್ತಾ ನಾವು ಕಾನೂನು ಬಾಹಿರ ಚಟುವಟಿಕೆಗಳು ಯಾವುದು ಮಾಡಿಲ್ಲ ಅರ್ಥ ಆಯ್ತಾ ಅವರು ನಮಗೆ ಭಾಳ ಗೌರವದಿಂದ ನಡೆಸ್ಕೊಳ್ತಾ ಇದ್ದಾರೆ ನಾವು ಅಷ್ಟೇ ಗೌರವದಿಂದ ಅವ್ರನ್ನ ಕಾಣ್ತಾ ಇದ್ದೀವಿ ಕಾನೂನು ಪ್ರಕಾರ ಅವ್ರ್ಗೇನು ಏನು ಏನು ವಿಷಯ ಯಾವ ವಿಷಯಕ್ಕೆ ಬಂದಿದ್ದಾರೆ ಅಂತೇಳಿ ಅವರೆಲ್ಲ ಮಾಹಿತಿ ಕೇಳ್ತಾ ಇದ್ರೆ ನಾವು ಮಾಹಿತಿ ಕೊಡ್ತಾ ಇದ್ವಿ ಯಾವುದೇ ರೀತಿ ಯಾರಿಗೂ ಆತಂಕ ಬೆಳಕ್ ಬೇಡ ನಾವ್ಯಾರು ತಪ್ಪು ಮಾಡಿಲ್ಲ ಅಂತ ನಾವು ಯಾರು ಕಾನೂನು ಉಲ್ಲಂಘಿಸಿಲ್ಲ ಆಯಿತಾ ಹ್ಞೂ ಸೊ ಯಾರು ಆರಾಮಾಗಿ ಕುತ್ಕೊಳ್ಳಿ ಊಟಕ್ಕೆ ಮಾಡಿ ಎಲ್ಲರಿಗೂ ಎಲ್ಲರೂ ಊಟ ಮಾಡಿ ಆಯ್ತು ಇಲ್ಲ ನಾವು ನೋಡಿ ಈಗ ಅವರು ಅವರು ಕೆಲವು ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಆಯಿತಾ ಅವ್ರಿಗೆ ಏನೇನೋ ಅವ್ರು ಕೇಳ್ತಾರ ಉತ್ತರ ಅದು ಉತ್ತರ ಕೊಡೋಣ ಆಯ್ತಾ ಹಾ ಹಾ ಸೊ ಇಷ್ಟು ದಿವಸ ತಡ್ಕೊಂಡಿದ್ರಿ ಆರಾಮಾಗಲಿ ಕೂತ್ಕೊಳ್ಳಿ ಹಾ ಎಲ್ಲ ಊಟ ಮಾಡಿ ಅವ್ರೆಲ್ಲ ಅವ್ರು ಏನೇನು ಪ್ರಶ್ನೆಗಳು ಕೇಳ್ತಾರೆ ಎಲ್ಲ ಪ್ರಶ್ನೆಗಳು ನೋಡೇ ಕಳಿಸ್ತೀವಿ ಆಯ್ತಾ ಹಾ ಸೊ ನೀವು ಆರಾಮಾಗಿರಿ ಯಾರು ಆತಂಕ ಫಲಕವಾಗೋದು ಬೇಡ ಅರ್ಥ ಆಯ್ತಾ ಹಾಂ ಸೊ ಎಲ್ಲ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಎಲ್ಲಕ್ಕೂ ನಾವು ಸಮಂಜಸ ಉತ್ತರ ಕೊಡ್ತೀವಿ ಯಾವ ತಪ್ಪು ಯಾರು ಮಾಡಿಲ್ಲ ಆಯ್ತಾ ನೀವು ಆರಾಮಾಗಿ ಯಾರು ಬೇಡಿ ಯಾರು ತಲೆ ಕೆಡ್ಸ್ಕೊಳ್ಳಿ ಆಯ್ತಾ ಅವ್ರು ನಮ್ಮನ್ನ ಗೌರವದಿಂದ ಕಾಣ್ತಾ ಇದ್ದಾರೆ ಸೊ ನೀವು ಯಾರು ಆತಕ್ಕೆ ಒಳಗಾಗತ್ತೆ ಬೇಡ ಹಾಂ ಎಲ್ಲ ಕೂತ್ಕೊಳ್ಳಿ ಊಟ ಮನೆ ಬೇಡ ಬೇಡ ಅವೆಲ್ಲ

ದಯವಿಟ್ಟು ನನಗೆ ಮಾತು ಕೇಳಬೇಕು ನಮಗೆ ಗೌರವ ಕೊಡಬೇಕು ಎಲ್ಲ ಇಲ್ಲೇ ಶಾಲೆ ಎಲ್ಲ ಊಟ ಮಾಡ್ಕೊಳ್ಳಿ ಮಾಡಿಕೊಳ್ಳಿ